ಅತ್ತೆ, ನಿನ್ನೊಂದು ಮಾತು ಕೇಳೆ. ಹ್ಮ್, ಹ್ಮ್, ನೀ ಬ್ಯಾಡ ಅಂದ್ರು ನಾ ಕೇಳಕೇನ. ಹ್ಮ್, ನಾ ಕೇಳತ್ತನ. ಹ್ಮ್ ಅತ್ತಿ, ನನಗೊಂದು ಫೋನ್ ಕೊಡಿಸ್ಲಾ? ಏನ ಫೋನ್ ಬೇಕಾ? ಫೋನ್ ಯಾಕ? ಫೋನ್ ತಗೊಂಡ್ ಏನ್ ಮಾಡ್ತಿ? ನಿಮ್ಮ ಅಪ್ಪಗ ನಿಮ್ಮ ಅವ್ವಗ ನನ್ ಫೋನ್ ಇಲ್ಲ ಹಚ್ಚಿ ಮಾತಾಡ್ತೀಯಲ್ಲ. ಮತ್ ಬೇಕಾದ್ರ ನಿಮ್ಮ ಅವನ ಫೋನ್ ಇಸ್ಕೊತಿ, ನೋಡಾಕ ಅದ ಎಂತಾದ ಸರಸ್ಕೊತ ಕುಂದಿರ್ತೀಯಲ್ಲ. ಅದನ್ನ ನಿಮ್ಮ ಅವನ ಫೋನ್ ನೋಡ್ತಿ. ನಿಮ್ಮ ಅಪ್ಪಗ ನಿಮ್ಮ ಅವ್ವಗ ಮಾತಾಡಂಗ ಆತಂದ್ರ ನನ್ನ ಫೋನ್ ಇಲ್ಲ ಹಚ್ಚಿ ಮಾತಾಡ್ತೀಯಲ್ಲ, ಮತ್ತ್ಯಾಕ್ ಬೇಕ್ಲೆ ಫೋನ? ಏ ತನ್ನ ಕುಂದರತ್ತಿ, ನಿಂಗೇನು ಗೊತ್ತಾಗಂಗಿಲ್ಲ. ಹ್ಮ್ ನಿಂದ ಬರೀ ಯಾವ್ದು ಏನೋ ಹಸಿರು ಬಟನ್ ಒತ್ತೋದು, ಕೆಂಪು ಬಟನ್ ಒತ್ತೋದು, ಅದ ಒಟ್ಟ ಬರ್ತೈತಿ, ಮತ್ತೇನು ಬರಂಗಿಲ್ಲ ನಿನ್ ಫೋನಾಗ. ಮಾಮನ ಫೋನ್ ಇಸ್ಕೋಬೇಕಂತಂದ್ರ ಅವ ಬರೀ ಯಾವಾಗ ನೋಡ್ತೆ ಯಾವಾಗ ಹೊಲಕ ಹೋಗಿರ್ತಾನ. ಹ್ಮ್ ನನಗೂ ಬ್ಯಾಡನ ನೋಡು, ಆ ಸೋಡಾ ಬುಡ್ಡಿ ಹೆಂಗ ಫೋನ್ ನೋಡ್ಕೋತ ಕುಂತಾಳು. ಹ್ಮ್ ನಾ ನೋಡಿ ಹಂಗ ಹಂಗ ಕಣ್ಣು ಪಿಕ್ಕಿ ಪಿಕ್ಕಿ ಬಿಟ್ಕೊಂಡ್ ನಿನ್ನ ಮಾರಿ ನೋಡೋದಾಗೈತಿ. ಹಾ ಯವ್ವ ಯವ್ವ, ಹೋಗತ್ತಾಗ ನಿನ್ನ ಮಾರಿನ ಎಷ್ಟೊತ್ತಂತ ನೋಡ್ಕೋತ ಕುಂದಿರ್ಲಿ, ನನಗೂ ಒಂದ ಫೋನ್ ಕೊಡಿಸು. ಹ್ಮ್ ಆ ಸೋಡಾ ಬುಡ್ಡಿ ಗತಿ ನಾನು ನೋಡ್ಕೋತ ಕುಂದಿರ್ತೀನಿ. ನಿನ್ನ ಮಾರಿನ ಎಷ್ಟೊತ್ತಂತೆ ನೋಡ್ಲಿ ಹೇಳು ನಂಗ ವಲ್ಲೆವ ಯವ್ವ. ಹ್ಮ್ ನನಗೊಂದ ಫೋನ್ ಕೊಡಿಸು. ಲೇ ಅಳ್ಮುಂಜಿ, ಯಾಕೆ ನನ್ನ ಹೆಸರು ತೆಗಿತೀಯ? ನನ್ನ ಹೆಸರು ತೆಗೆದೇ ಇದ್ರೆ ನಿಂಗೆ ದಿನಾನೇ ಕಂಪ್ಲೀಟ್ ಆಗಲ್ಲ ಅಲ್ವಾ? ಡಿಸ್ಕಸ್ಟಿಂಗ್. ಹೊಟ್ಟೆ ಕಿಚ್ಚು ನಿಂಗೆ. ಹ್ಮ್ ನನ್ನ ಹತ್ರ ಫೋನ್ ಇರೋದ್ ನೋಡಿ ನಿಂಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ನೀನ್ ಈ ತರ ಆಡ್ತೀಯ. ನಿಂಗೆ ಫೋನ್ ಬೇಕಿದ್ರೆ ಬೇರೆ ಏನಾದ್ರೂ ಹೇಳಿ ಫೋನ್ ಇಸ್ಕೋ. ಅದು ಬಿಟ್ಟು ನನ್ನ ಹತ್ರ ಇರೋದನ್ನ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ನಂಗೂ ಫೋನ್ ಬೇಕು ಅಂತ ಹೇಳೋದು ಸರಿ ಇರಲ್ಲ. ಹ್ಮ್, ನನ್ನ ಹೆಸರು ಎತ್ತಬೇಡ. ಅಷ್ಟಕ್ಕೂ ನಾನು ನಿನ್ ತರ ವೇಸ್ಟ್ ಏನು ರೀಲ್ಸ್ ನೋಡಲ್ಲ ಫೋನಲ್ಲಿ. ನಾನು ಜಾಸ್ತಿ ನೋಡೋದು ಎಜುಕೇಶನ್ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ತಿಳ್ಕೊತೀನಿ. ಅದು ಬಿಟ್ಟು ನಿನ್ ತರ ವೇಸ್ಟ್ ಏನು ನೋಡಲ್ಲ. ಏ ಸೋಡಾ ಬುಡ್ಡಿ, ನಾನೇ ಹೊಟ್ಟೆ ಕಿಚ್ಚು ಪಟ್ಕೊಳ್ಳಿ. ಹ್ಮ್ ನನಗ ಫೋನ್ ಬೇಕು. ಹ್ಮ್ ನನಗೂ ರೀಲ್ಸ್ ನೋಡಕ್ ಫೋನ್. ಓ, ನೀನು ಎಜುಕೇಶನ್ ಬಗ್ಗೆ ಫೋನ್ನಾಗ ನೋಡಿ ಅದಕ್ಕೆ ನೀನು ಮಾರ್ಕಸ್ ಹೆಚ್ಚು ತಗೊಂಡಿ ಮತ್ತೆ ಇಂಗ್ಲಿಷ್ ಮಾತಾಡ್ತೀಯನು? ಓ ಹೋ ಹೋ, ಹಾ ಫೋನ್ಯಾಗ ನೋಡಿ ನೀ ಇಂಗ್ಲಿಷ್ ಕಲ್ತಿರ್ಬೇಕು. ಹ್ಮ್ ಹಂಗಾರ ನಾನು ಫೋನ್ ಕೊಡಿಸ್ಕೊಳಕ್ಕೆ, ಹ್ಮ್ ನಾನು ಫೋನ್ ತಗೊಂಡು ಇಂಗ್ಲಿಷ್ ಕಲಿಯಾಕೆ, ಹ್ಮ್ ನನಗೂ ಫೋನ್ ಬೇಕು. ಲೇ ಅಳಮಂಜಿ, ನಾನು ಫೋನ್ ನೋಡಿ ಇಂಗ್ಲಿಷ್ ಕಲ್ತಿರೋದಲ್ಲ. ಹ್ಮ್, ನಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲು, ಕಾಲೇಜು ಎರಡು ಇಂಗ್ಲಿಷ್ ಮೀಡಿಯಂ. ಹೀಗಾಗಿ ನಾನು ಇಂಗ್ಲಿಷ್ ಮಾತಾಡ್ತೀನಿ. ಹ್ಮ್ ನೀನು ಕನ್ನಡ ಮೀಡಿಯಂ ಸ್ಕೂಲ್ಗೆ ಹೋಗೋದ್ರಿಂದ ನಿಂಗೆ ಇಂಗ್ಲಿಷ್ ಬರಲ್ಲ ಅಷ್ಟೇ. ಮತ್ತ ಫೋನ್ನಾಗ ಎಜುಕೇಶನ್ ಬಗ್ಗೆ ನೋಡ್ತೀನಂತಂದಿ, ಮತ್ತ ಅದೇನು? ಓ ಅದಾ, ನಾನು ಆನ್ಲೈನ್ ಕ್ಲಾಸ್ ತಗೋತಿದ್ದೆ. ಈಗ ಆನ್ಲೈನ್ ಕ್ಲಾಸ್ ಯಾವಾಗಿಂದ ಅಂದ್ರೆ ಆ ಕೊರೋನಾ ಟೈಮಿಂದ. ಕೊರೋನಾ ಟೈಮಿಂದ ಸ್ಕೂಲ್ ಎಲ್ಲ ಕ್ಲೋಸ್ ಮಾಡಿದ್ರಲ್ಲ, ಆವಾಗಿಂದ ಆನ್ಲೈನ್ ಕ್ಲಾಸ್ ಶುರು ಆಯ್ತು. ಆವಾಗ ಅಪ್ಪ ನನಗೆ ಫೋನ್ ಕೊಡ್ಸಿದ್ದು. ಆವಾಗಿಂದ ನಾನು ಆನ್ಲೈನ್ ಕ್ಲಾಸೇ ಕೇಳೋದು ಜಾಸ್ತಿ. ಇದರಲ್ಲೇ ನೋಟ್ಸ್ ಬಿಡೋದು. ಹ್ಮ್, ಇದರಲ್ಲೇ ನೋಟ್ಸ್ ಎಲ್ಲ ಓದಿ ನಾನು ನೋಟ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ ಮಾರ್ಕ್ಸ್ ತಗೊಳಕ್ ಆಗಿರೋದು. ಹ್ಮ್ ಗೊತ್ತಾ? ನಿನ್ ತರ ರೀಲ್ಸ್ ನೋಡ್ಕೋತ ಕುಂತಿದ್ರೆ ನನಗೆ ಮಾರ್ಕ್ಸೇ ಬರ್ತಿದ್ದಿಲ್ಲ. ನಾನು ಅಷ್ಟು ರಿಸಲ್ಟ್ ಮಾಡಕ್ಕೂ ಸಾಧ್ಯ ಆಗ್ತಿದ್ದಿದ್ದಿಲ್ಲ. ಓಹೋಹೋಹೋ, ಹೌದಾನು? ನೀನು ಆನ್ಲೈನ್ ಕ್ಲಾಸ್ ಕೇಳಿ ಅಷ್ಟು ರಿಸಲ್ಟ್ ಮಾಡಿಯನು? ಹೋಗು, ನನಗ ಈಗ ಗೊತ್ತಾತ್ ನೋಡು ನಾ ಯಾಕ ಫೇಲ್ ಆಗಿನಂತ. ನನಗೂ ಫೋನ್ ಇದ್ದಿದ್ರೆ ನಾನು ಆನ್ಲೈನ್ ಕ್ಲಾಸ್ ಕೇಳಿ ಅದೇನೋ ಅಂತದ ನೋಟ್ಸ್ ಮಾಡ್ಕೊಂಡು ನಾನು ಚೆನ್ನಾಗಿ ಸ್ಟಡಿ ಮಾಡಿ ನಿನಗತೆ ಮಾರ್ಕಸ್ ತಗೋತಿದ್ನಿ. ಹ್ಮ್ ನಮ್ಮ ಅಪ್ಪ ನನಗ ಫೋನ ಕೊಡಿಸಿಲ್ಲ, ಅದಕ್ಕೆ ನಾ ಫೇಲ್ ಆಗಿನ್ ನೋಡು. ಹ್ಮ್ ಇಲ್ಲ ಅಂದಿದ್ರೆ ನಾನು ಚಲೋ ಮಾರ್ಕಸ್ ತಗೋತಿದ್ನಿ. ಹ್ಮ್ ಫೋನ್ ಇರ್ಲಾರ್ಕ ನಾನು ಫೇಲ್ ಆಗ್ಬಿಟ್ಟು ನೋಡು. ಈ ಫೋನಿಂದನ ಎಲ್ಲ ನನ್ನ ಜೀವನ ಹಾಳಾಗ್ಬಿಟ್ಟೈತಿ ನೋಡು. ಹ್ಮ್ ಹಿಂಗಾಗೈತಿ. ನಾನು ಫೋನ್ ತಗೊಂಡೆ ಉದ್ದಾರ ಆಕ್ಕನ್. ಒಂದ ಫೋನ್ ಕೊಡಿಸ್ಕೋಬೇಕು ಮೊದಲು. ಎಂತಾದ ಫೋನ್ ತಗೊಂಡು ಉದ್ದಾರಕ್ಕೆ? ತನ್ನ ಕುಂದ್ರ ಫೋನ್ ತಗೊಂಡು ಉದ್ದಾರಕ್ಕಳಂತ. ಚಂದಂಗ ಬುಕ್ಕ ಪೆನ್ನ ಹಿಡಿದು ಓದುದು ಬರಿದು ಮಾಡಿದ್ದೆ ಅಂದ್ರ ಉದ್ದಾರಕ್ಕಿದ್ದಿ. ಫೋನ್ ತಗೊಂಡು ಉದ್ದಾರಕ್ಕಳಂತ. ಮೊದಲ ನೆಟ್ಟಗೆ ಹೆಸರು ಬರೆಯ ಕಲಕ ಏನ ಇಕ್ಕಟ್ಟ ಫೋನ್ ತಗೊಂಡು ಉದ್ದಾರ ಆಗುವಂತೆ. ನೋಡಕ್ಕೆ ಫೋನ್ ಹಿಡ್ಕೋದಾಳ ಅನ್ನೋದೊಂದ ಕರೆ, ಅದ ನಿನಗತೆ ಕುಣಿದದು ನೋಡ್ತಾಳ ನಾಕ್ ಎಂತ ಇಂತದ ನೋಡ, ಅದ ಎಂತ ಸಾಲಿಗೆ ಉಪಯೋಗ ಆಗುವಂತದ ಕೇಳ್ತಿರ್ತಾಳ. ನೀನ ನಿಮ್ಮ ಅವನ್ ಫೋನ್ ಇಸ್ಕೋತಿ, ಮ್ಯಾಲ್ ಸರ್ಸೋದು ಕೆಳಗ್ ಸರ್ಸೋದು, ಮ್ಯಾಲ್ ಸರ್ಸೋದು ಕೆಳಗ್ ಸರ್ಸೋದು, ಬರೀ ಇದ ನೋಡ್ತಿ. ಇಂಥದ್ ನೋಡಿದ್ರೆ ಉದ್ದಾರಕ್ಕೆ ನೀನು? ಆ ಇಂಥ ಚಂದಕ್ಕ ಫೋನ್ ತಗೋತಿಯೇನು? ಅಲ್ಲ ಹಳೆ ಮುದುಕಿ, ತನ್ನ ಕುಂದ್ರು, ನಿನಗೇನ್ ಗೊತ್ತಾಕತಿ? ಹಳೆ ಕಾಲದ ಮುದುಕಿ ನೀನು, ಏನು ಗೊತ್ತಾಂಗಿಲ್ಲ. ತನ್ನ ಕುಂದ್ರು. ಹಾ, ಸ್ವಂತ ಫೋನ್ ಇತ್ತಂದ್ರ ಅದ್ರಾಗ ನೋಟ್ಸ್ ಬರ್ಕೋಬಹುದು, ಮತ್ತ ಆನ್ಲೈನ್ ಕ್ಲಾಸ್ ಕೇಳಕ್ ಆಕೈತಿ. ಹಾ, ಬ್ಯಾರೆದವ್ರ ಫೋನ್ಯಾಗ ಅದೆಲ್ಲ ಬರಂಗಿಲ್ಲ. ಹ್ಮ್ ಅದಕ್ಕ ನನಗೂ ಒಂದ ಫೋನ್ ಕೊಡಿಸು. ಅದು ಅಂತದ್ ಇಂಥದಲ್ಲ, ಆ ಸೋಡಾ ಬುಡ್ಡಿ ಕಡೆ ಐತಿಲ್ಲ, ಟೇಟ್ ಅಂತದ ಫೋನ್ ಬೇಕು ನೋಡ್ ನನಗೂ. ನನಗ ಫೋನ್ ಬೇಕಂದ್ರೆ ಬೇಕಷ್ಟೇ. ಹ್ಮ್ ಆ ಸೋಡಾ ಬುಡ್ಡಿ ಕಡೆನೂ ಫೋನ್ ಐತಿ, ಮಾಮನ್ ಕಡೆನೂ ಫೋನ್ ಐತಿ. ಇಬ್ರು ಫೋನ್ ನೋಡ್ಕೋತ ಕುಂದಿರ್ತಾರ. ನಾನ್ ಪಿಕ್ಕಿ ಪಿಕ್ಕಿ ಅವ್ರ ಮಾರಿ ನೋಡ್ಕೋತ ಕುಂದಿರ್ಬೇಕು, ಉಳು ಉಳು ಕಣ್ ಬಿಟ್ಟು ಒಂದು. ಹ್ಮ್ ಅವ್ರದ್ದು ಬಿಟ್ರೆ ನಿಂದು ನೋಡ್ಬೇಕು. ಹ್ಮ್ ನನ್ ಕಡೆ ಫೋನ್ ಇಲ್ಲ, ಅದಕ್ಕ ನನಗ ಫೋನ್ ಬೇಕಂದ್ರೆ ಬೇಕು ಅಷ್ಟೇ. ಲೇ ಅಳಮಂಜಿ, ಈ ಫೋನ್ ಬೆಲೆ ಎಷ್ಟಂತ ನಿಂಗ್ ಗೊತ್ತಾ? ಅಬ್ಬಬ್ಬಬ್ಬಬ್ಬ, ಈ ತರ ಫೋನು ನೀನು ಚಾಕ್ಲೇಟ್ ಕೇಳೋ ತರ ಕೇಳ್ತಿದ್ಯಲ್ಲ. ಅಮ್ಮನಿ, ಈ ಫೋನ್ ಬೆಲೆ ಎಷ್ಟು ಗೊತ್ತಾ? ಲೇ ಸೋಡಾ ಬುಡ್ಡಿ, ನೀನು ತನ್ನ ಕುಂದರು, ನಾನು ಚಾಕ್ಲೇಟ್ ಕೇಳೋ ತರನಾದ್ರೂ ಕೇಳ್ತೀನಿ, ಇಲ್ಲ ಐಸ್ ಕ್ರೀಮ್ ಆದ್ರೂ ಕೇಳ್ತೀನಿ. ಅದೆಲ್ಲ ನಿಂಗೆ ಯಾಕ? ಅಬ್ಬಬ್ಬ ಅಂದ್ರೆ ಎಷ್ಟು ಇರತ್ತಪ್ಪ? ಇಪ್ಪತ್ತು ಸಾವಿರ ಕೊಟ್ಟಿಯಾ, ಹತ್ತು ಸಾವಿರ ಕೊಟ್ಟಿಯಾ, ಇಪ್ಪತ್ತೈದು ಕೊಟ್ಟಿಯಾ? ಅಷ್ಟೇ ಅಲ್ಲ, ನಮ್ಮ ಅತ್ತಿ ನನಗ ಕೊಡಿಸ್ತಾಳ ಗೊತ್ತಾ? ನಮ್ಮ ಅತ್ತಿ ನನಗ ಏನ್ ಕೇಳಿದ್ರು ಕೊಡಿಸ್ತಾಳ, ಅಷ್ಟು ಪ್ರೀತಿ ಅದಾಳ ನಮ್ಮ ಅತ್ತಿ ನನ್ನ ಮ್ಯಾಲ. ಏನ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರನಾ? ಇವಳ ಮುಸ್ರಿಗೆ ಇಷ್ಟ ಗೊತ್ತಿರೋದು. ಹ್ಮ್ ಇದ್ರ ಈ ಫೋನ್ ಬೆಲೆ ಇವಳಿಗೇನ್ ಗೊತ್ತು? ಅಮ್ಮನಿ, ಈ ಫೋನಿಗೆ ನಾನು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಕೊಟ್ಟಿದ್ದೀನಿ ಗೊತ್ತಾ? ಎಲ್ಲ ಪುಟ್ಟ ಬಸ್ಸಿ ಕನ್ನಡದಾಗ ಬೊಗಳು. ಹಾ, ನಿನ್ ಇಂಗ್ಲೀಷ ನೀನೇ ಇಟ್ಕೋ, ಕನ್ನಡದಾಗ ಬೊಗಳು. ಯಪ್ಪಾ ದೇವ್ರೇ, ಇವಳಿಗೆ ಇದು ಅರ್ಥ ಆಗಲ್ವಾ? ತೋ, ನೀನ್ ಹೆಂಗೆ ಪಿ ಯು ಸಿ ವರೆಗೂ ಬಂದೆ ಅನ್ನೋದೇ ನಂಗೆ ಡೌಟು. ಹ್ಮ್ ಏ ತೆಗಿ, ಅದೆಲ್ಲ ನಿಂಗ್ಯಾಕ? ಒಟ್ಟು ಬಂದಿನಿ ಇಲ್ಲಿಗ. ಹೆಂಗ್ ಬಂದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಂದಿನಲ್ಲ ಅದು ಇಂಪಾರ್ಟೆಂಟ್. ಹ್ಮ್ ನನಗ ಅರ್ಥ ಆಕೈತಿ, ನಮ್ಮ ಅತ್ತಿಗೆ ಅರ್ಥ ಆಗಂಗಿಲ್ಲ. ಆಕಿಗೆ ಇಂಗ್ಲೀಷು ಪಂಗ್ಲೀಷು ಬರಂಗಿಲ್ಲ. ಹ್ಮ್ ಅದಕ್ಕೆ ಹೇಳು, ಕನ್ನಡದಾಗ ಹೇಳು. ನೀ ಕನ್ನಡದಾಗ ಹೇಳಿದ್ರೆ ನಮ್ಮ ಅತ್ತಿಗೆ ಅರ್ಥ ಆಕೈತಿ. ಅದ ಬಿಟ್ಟು ನೀ ಇಂಗ್ಲೀಷ್ದಾಗ ಹೇಳಿದಂದ್ರೆ ನನಗ ಅರ್ಥ ಆಕೈತಿ, ನಮ್ಮ ಅತ್ತಿಗೆ ಅರ್ಥ ಆಗೋದು ಬ್ಯಾಡನ? ಹ್ಮ್ ಫೋನ್ ಕೊಡ್ಸಾಕಿ ನಮ್ಮ ಅತ್ತಿ, ಅದಕ್ಕೆ ಆಕಿಗೆ ಅರ್ಥ ಆಗ್ಲಿ. ಹೇಳು, ಎಷ್ಟ್ ಕೊಟ್ಟಿ ಕನ್ನಡದಾಗ ಬೊಗಳು. ಅಬ್ಬಬ್ಬಬ್ಬ, ಎಷ್ಟೇ ನಾಟಕ ಮಾಡ್ತೀಯ? ಹ್ಮ್ ನಿಂಗ ಅರ್ಥ ಆಗತ್ತೆ. ಹ್ಮ್ ಸರಿ, ನೀನೇ ಹೇಳು. ನಿನ್ಗ ಅರ್ಥ ಆದ್ರೆ ನೀನೇ ಹೇಳ್ಬೋದಲ್ಲ, ಮತ್ತೆ ನಾನ್ ಯಾಕೆ? ಹ್ಮ್ ನೀನೇ ಹೇಳು, ಅತ್ತೆಗೆ ಇಷ್ಟ ಆಗತ್ತೆ, ಅತ್ತೆ ನನ್ಗೆ ಫೋನ್ ಕೊಡ್ಸು ಅಂತ ನೀನೇ ಹೇಳ್ಬಿಡು, ಮತ್ತೆ ನಾನ್ ಯಾಕೆ? ಹಂಗಲ್ಲ ಅಲ್ಲ ಸೋಡಾ ಬುಡ್ಡಿ, ನಿನ್ ಫೋನ್ ಎಷ್ಟು ಬೆಲೆ ಅಂತ ನೀ ಹೇಳಿದ್ರೆ ಚಂದ. ಹ್ಮ್, ನಾ ಹೇಳಿದ್ರೆ ಏನ್ ಚಂದ ಇರ್ತೈತಿ ಹೇಳು? ನನ್ನ ಫೋನ್ ಆಗಿದ್ರ ನಾನು ಇಷ್ಟ ಅಂತ ಹೇಳ್ಬಿಡ್ತಿದ್ನಿ. ಹ್ಮ್, ನೀನೇ ಹೇಳ್ಬಿಡು, ನಿನ್ ಫೋನ್ ಎಷ್ಟು ಕೊಟ್ಟಿ ಅಂತ ಹೇಳಿ ನೀನೇ ಹೇಳು. ಅತ್ತಿಗೆ ಅರ್ಥ ಆಕತಿ, ಆ ನನಗೂ ಕೊಡಿಸ್ತಾಳಂತ. ಅಲ್ಲ, ನಾ ಯಾವಾಗ ನಿನಗೆ ಫೋನ್ ಕೊಡಿಸ್ತಾನಂತ? ಆ, ಅದೆಂತ ಅದೆಲ್ಲ ನನಗ ಆಗಂಗಿಲ್ಲ. ಹ್ಮ್, ಹತ್ತು ಸಾವಿರ ಇಪ್ಪತ್ತು ಸಾವಿರ ನನ್ನ ಕಡೆ ಎಲ್ಲಿ ಬರ್ತಾವು? ಹ್ಮ್, ನನಗ ಫೋನ್ ಕೊಡ್ಸಕ್ಕೆಲ್ಲ ಆಗಂಗಿಲ್ಲ ಯವ್ವ ಯವ್ವ. ಅಷ್ಟು ರೊಕ್ಕ ನನ್ನ ಕಡೆ ಎಲ್ಲಿ ಇರ್ತಾವ್ಲೆ? ಎಲ್ಲ ಕೇಳಿ ಮುದುಕಿ, ಅದೆಂತ ನಾಟಕ ಮಾಡ್ತಿದ್ದಿ? ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರಂಗಿಲ್ಲ ಅಂತ. ನಿನ್ ಕಡೆ ರೊಕ್ಕ ಇರಂಗಿಲ್ಲನ? ಹ್ಮ್, ಬೇಷದಿ ಬಾ, ನಿನ್ ಕಡೆ ಎಲ್ಲ ರೊಕ್ಕ ಇರ್ತಾವು. ನನಗೆ ಫೋನ್ ಬೇಕಂದ್ರೆ ಬೇಕು ಅಷ್ಟೇ. ಹ್ಮ್, ಅಲ್ಲಿ ಫೋನ್ ತಗೊಂಡ್ ಏನ್ ಮಾಡ್ತೀನಿ ಅಂತದ? ಆ, ಮೊದಲ ಅದನ್ನ ಹೇಳ ನನಗ. ಆ, ಅಂತ ಅವಸರ ಏನೈತಿ ನಿನಗೆ ಫೋನ್ ಬೇಕು? ಅಷ್ಟಕ್ಕೂ ನಿನಗೆ ಫೋನರ ಯಾಕೆ ಬೇಕು ಅದನ್ನ ಹೇಳ ಮೊದಲ. ಅತ್ತೆ, ಆ, ನನಗೂ ಫೋಟೋ ಹೊಡ್ಕೋತನು, ಮತ್ತ ರೀಲ್ಸ್ ನೋಡ್ತನು, ಯೂಟ್ಯೂಬ್ನಾಗ ವಿಡಿಯೋ ನೋಡ್ತನು. ನನಗೂ ಬೇಕತ್ತಿ, ನನಗೂ ಫೋನ್ ನೋಡ್ಬೇಕಂತ ಆಸೆ ಇರಂಗಿಲ್ಲನ? ನಾ ಏನ್ ಸಣ್ಣಾಕೆನ? ಎಲ್ಲರ ಕೈ ಈಗ ಸಣ್ಣ ಸಣ್ಣ ಮಕ್ಕಳ ಕೈಯಾಗೂ ಫೋನ್ ಇರ್ತೈತಿ, ಮತ್ತ ನನಗ್ ಫೋನ್ ಬ್ಯಾಡನ? ಅತ್ತಿ, ಪ್ಲೀಸ್ ಅತ್ತಿ, ನನಗೂ ಫೋನ್ ಕೊಡಿಸು. ಹ್ಮ್, ಅಪ್ಪ ಕೊಡ್ಸಂಗಿಲ್ಲ, ಹ್ಮ್, ಅವನು ಕೊಡ್ಸಂಗಿಲ್ಲ, ಬೈತೈತಿ ಅದು. ಹ್ಮ್, ಅದಕ್ಕ ಅತ್ತಿ ನೀನ ಕೊಡ್ಸು. ಅವ್ರ ನನ್ ಮ್ಯಾಲ ಪ್ರೀತಿನೇ ಇಲ್ಲ. ನೀ ಎಷ್ಟು ನನ್ ಮ್ಯಾಲ ಪ್ರೀತಿ ಇಟ್ಟಿ ಒಂದ್ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟ ಫೋನ್ ಕೊಡ್ಸಂಗಿಲ್ಲ ಅಂತೇನ? ಅತ್ತಿಗೆ ಅತ್ತಾಗ ಅತ್ತಿ ಕೊಡುಸತ್ತಿ, ನನಗ ಫೋಟೋ ಹೊಡ್ಕೋತನ, ನಿಂದು ಸೆಲ್ಫಿ ಹೊಡಿತನ. ಹ್ಮ್, ಇಬ್ರು ಕೂಡ ಸೆಲ್ಫಿ ತಕ್ಕೋನು. ಹ್ಮ್, ಅದಕ್ಕೆ ಅತ್ತಿ ಕೊಡಿಸ್ತೀಯ? ಏ ತೆಗಿಯತ್ತಾಗ, ಅದೆಲ್ಲ ಆಗುದಿಲ್ಲ ಬಿಡು. ನನ್ನ ಕಡೆ ಎಲ್ಲಿ ಬರ್ತಾವಲ್ಲ ರೊಕ್ಕ? ಆ, ನಿಮ್ಮ ಮಾವನ್ ಕೇಳು, ಇರ್ಲಿಕ್ಕ ನಿಮ್ಮ ಮಾವ ಬರ್ತಾನಲ್ಲ, ಹ್ಮ್, ಆ, ನಿಮ್ಮ ಮಾಮನ ಕಡೆ ಕೇಳು. ಹ್ಮ್, ಅವ್ರನ್ನೇ ಕೇಳೇ ಕೊಡಿಸ್ಕೊ. ನನ್ನ ಕಡೆ ಅಂತೂ ಇಲ್ಲಿ ಬಿಡ ಯವ್ವ ಯವ್ವ. ನನ್ನ ಕಡೆ ರೊಕ್ಕ ಇಲ್ಲಿ ಬರ್ತಾವಲ್ಲಿ? ಆ, ಹತ್ತ ಇಪ್ಪತ್ತ ಸಾವಿರ ಇಟ್ಕೊಂಡೆ ತೆಗಿಯವ್ವ, ನನಗ ನನ್ನ ಕಡೆ ಇಲ್ಲ. ಅಯ್ಯೋ ಅತ್ತಿ, ನೀನು ಹತ್ತು ಇಪ್ಪತ್ತು ಸಾವಿರ ಒಳಗ ಅದಿ. ಆಕಿಗೆ ನನ್ ತರ ಫೋನ್ ಬೇಕಂತ. ಹ್ಮ್, ನಾನು ಯೂಸ್ ಮಾಡ್ತೀನಲ್ಲ ಈ ತರ ಫೋನೇ ಬೇಕಂತೆ. ಈ ಫೋನ್ ಬೆಲೆ ಎಷ್ಟು ಗೊತ್ತಾ? ನೀವಿನ್ನು ಹತ್ತು ಇಪ್ಪತ್ತು ಸಾವಿರಲ್ಲೇ ಇದ್ದೀರಾ. ಈ ಫೋನಿಗೆ ಒಂದ್ ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ಕೊಟ್ಟಿದ್ದೀನಿ ಗೊತ್ತಾ? ಹತ್ತು ಸಾವಿರ ಅಂತೆ. ಈ ಈ ಏನ ಈ ಹ್ಮ್, ಒಂದು ಲಕ್ಷ ಐವತ್ತು ಸಾವಿರ ಕೊಟ್ಟಿಯ ಈ ಫೋನಿಗೆ? ಏನು, ಒಂದ್ ಲಕ್ಷ ಕೊಟ್ಟಿಯ ಅದಕ್ಕ? ಮತ್ ಮ್ಯಾಲ ಐವತ್ ಸಾವಿರ? ಅಬ್ಬಬ್ಬಬ್ಬಬ್ಬ. ಅಂತ ಅದೇ ಬೇಕ್ಲೆ ಅಷ್ಟ್ ಕೊಟ್ಟು ತಗೊಳ್ಳೋದು? ಏ ತೆಗಿಯತ್ತ, ನೀನೇನು ಓದ್ತಿ ಬಿಡವ. ನೀವು ಓದ ನನಗೇನ್ ತಿಳಿಯಂಗಿಲ್ಲ. ಅದಕ್ಕ ಒಂದೂವರೆ ಲಕ್ಷ ಕೊಟ್ಟಿ ಅಂದ್ರ ಏನ್ ವಿಚಿತ್ರ ಆತು ಬಿಡು ಇದು. ಅತ್ತೆ, ಏ ತಡಿ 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 ತಡಿ, ನನ್ನ ಮಕ ನೋಡಕ ಹೋಗ್ಬೇಡ. ಹ್ಮ್, ಏನ ನಾನು ಹತ್ತ ಇಪ್ಪತ್ತ ಅದನ್ನ ವಿಚಾರ ಮಾಡಾಕತ್ತೀನಿ. ಅದ ಇಲ್ಲ ನನ್ನ ಕಡೆ. ಒಂದೂವರೆ ಲಕ್ಷ ಕೊಟ್ಟಾಳಂತಕಿ. ಹ್ಮ್, ನೀನ್ ಬೇರೆ ಅಂತದ ಬೇಕು ನನಗಂತೇಳಿ ನಿಂತಿ. ಅಂತದೆಲ್ಲ ಆಗು ಮಾತ ನನ್ನ ಕೈಲಿಂದ ಆಗುದಿಲ್ಲ ತೆಗಿದೆ. ಆಗದ ಮಾತಿದೆ, ನನ್ನ ಮಾತ ನೋಡಕ ಹೋಗ್ಬೇಡ. ಹ್ಮ್, ನಿನಗ್ ಬೇಕಾದ್ರೆ ನಿಮ್ಮ ಅಪ್ಪನ ಕಡೆ ಕೊಡಿಸ್ಕೋ, ಇಲ್ಲ ನಿಮ್ಮ ಮಾಮ ಬರ್ತಾನಲ್ಲ ಅವನ ಕೇಳ್ಕೊ. ಹ್ಮ್, ನನ್ನಂತೂ ತಿರುಗಿ ನೋಡಕ್ ಹೋಗ್ಬೇಡ.